ಬಹಳ ಕೆಟ್ಟದಾಗಿ ಮಾತಾಡ.
ಮಾತಾಡಲಿ ಸರ್, ಅವರು ಅನ್ಗಿದಾಗ ಅದು ಅವ್ರಿಗೆ ಯಾರು ನಾನು ಅಡ್ಡಿಪಡಿಸೋಕ್ಕಾಗಲ್ಲ ಸರ್. ನನ್ನ ಬಗ್ಗೆನೂ ಮಾತಾಡ್ತಾರೆ, ರಾಷ್ಟ್ರದ ಸಿ ಎಮ್ ಬಗ್ಗೆ ಮಾತಾಡ್ತಾರೆ, ಪಿ ಎಮ್ ಬಗ್ಗೆ ಮಾತಾಡ್ತಾರೆ ಸರ್.
ಅಲ್ಲ ರೀ,
ಪರ ವಿರೋಧ ಇದ್ದೇ ಇದೆ, ಯಾರಿಗೂ ಬೇಕಾದ್ರೆ ಅಧಿಕಾರ ಇದೆ. ನಾನು ಅವ್ರನ್ನ ನಿಮ್ಮ ಅನಿಸಿಕೆನ ನಾನು ಕಡ್ದು ಮಾಡೋಕೆ ನಾನು ಯಾರಲ್ಲ
ನೀವು ಇಷ್ಟು ಚೆನ್ನಾಗಿ Kannada ಮಾತಾಡ್ತಿದ್ದೀರ ರೀ, ನಿಮ್ ನಿಮಗ್ Kannada ಬರಲ್ಲ ಅಂತ ಹೇಳ್ತಾರೆ ಅವ್ರು ಹೇಳಿದವರು.
ಸರ್. ಇಲ್ಲಿ ಸರ್, ಸರ್ ಯಾರ್ಯಾರು ನಮ್ಮ ಪೂರ್ವಿಕರು ಸರ್, ನಮ್ಮ ಪೂರ್ವಿಕರಿಗೆ ಇಲ್ಲಿ ಇಟ್ಟಿರೋದು, ನಮ್ಮ ತಾಯಿ ಇಲ್ಲಿ ಹುಟ್ಟಿರೋದು. Gandhi Bazaar nine eleven bus stand ಇದೆಯಲ್ಲ ಗಾಂಧಿ ಬಜಾರ್ದಲ್ಲಿ ಪ್ರೀತಮ್ ಬಾರ್, ಅದೇ ಬಿಲ್ಡಿಂಗ್ ಇವತ್ತಿಗೂ ಇದೆ.
ಹೌದು, ಅದಕ್ಕೆ ಯಾಕೆ ಪ್ರತಿಕ್ರಿಯೆ ಅವಾಗಲೇ ಕೊಡ್ಲಿಲ್ಲ ನೀವು?
ಎಂಬತ್ತು ನೂರೈವತ್ತೇನೋ ಜಾಗ ಇದೆ. ಹಾಂ, ಪ್ರೀತಮ್ ಬಾರ್ ಇದೆ ರೀ ನಮ್ಮ ಬಿಲ್ಡಿಂಗಲ್ಲಿ, ನಮ್ಮ ಬಿಲ್ಡಿಂಗಲ್ಲಿ ಅದು ಮಾಡಲಿ ಬಿಡ್ರಿ. ಬ್ಯಾಂಡ್ ಬಾಕ್ಸ್ ಪಕ್ಕ ಆ ಬಿಲ್ಡಿಂಗ್ ನಮ್ಮ ಮಾವದ್ದು ರೇ, ಅದು ಸೋದರಿ ಮಾವರ್ದು ಬಿಲ್ಡಿಂಗು. ನಮ್ಮ ತಾಯಿ ಹುಟ್ಟಿರೋದು ಅಲ್ಲೇನೆ. ಯಾರು ಸರ್ ಹೇಳಿದ್ರು ಸರ್? ಇವತ್ತಿನ ದಿನ ದೊಡ್ಡ ದೊಡ್ಡವರು ಇದ್ದಾರೆ ಸರ್.
ಈಗ ಅಧ್ಯಕ್ಷ ಅದು ಬಿಡಿ ಬಿಡಿ ಅಧ್ಯಕ್ಷ ಬಿಡಿ, ಆಯ್ತು
ಸರ್ ದೊಡ್ಡ ದೊಡ್ಡವರು ಎಂ ಪಿಗಳಿದ್ದಾರೆ, ಎಮ್ ಎಲ್ ಎಗಳಿದ್ದಾರೆ.
ಆಯ್ತು ಬಿಡಿ.
ಮಹಿಳಾ ಆಯೋಗದ ಮಂಡ ನಮ್ಮ ಮಂಜುಳಾ ನಾಯ್ಡು ಅವರು ನಮ್ಮ ಇವರು ಮೇಯರ್ ಆಗಿದ್ರಲ್ಲ ಪದ್ಮಾವತಿ, ನನಗೆ ಸೋದರ ಹತ್ರ ಮಗಳು. ಯಾರು ಸರ್ ಹೇಳಿದ್ದು ನಾವು ಎಲ್ಲಿಂದ ಬಂದವರು ಅಂತೇಳಿ ಸರ್?
ಈಗ ಇರಿ ಬಿಡಿ, ಕೇಳಿ ಅಲ್ಲಿ ಪ್ರಶ್ನೆ ಕೇಳಿ ನಿಮಿಷ.
ಸರ್ ಈಗ
ಈಗ ಇನ್ನೂರು ರೂಪಾಯಿ ಟಿಕೆಟ್ ಬಂದಿತ್ತಲ್ಲ
ನನಗೆ ಆ ವಿಚಾರ ತುಂಬಾ ಬೇಜಾರು.
ಖಂಡಿತ ಸರ್ ವಾಸವರೇ, ತಮ್ಗೆ ಕೇಳ್ಬೋದು ಎಲ್ಲರಿಗೂ ನಿಮ್ಮ ಹೌದೌದು ನಿಜ.
ಯಾಕಂದ್ರೆ ನೀವು, ನಾನು ನಿಮ್ಮನ್ನು ಬಹಳ ವರ್ಷಗಳಿಂದ ನೋಡಿದ್ದೀನಿ. ನಾನು ಅಲ್ಲೇ ಎದ್ದು ನಿಂತ್ಕೊಂಡು ಕೇಳ್ಬೋದಿತ್ತು, Kannada ಸರಿಯಾಗಿ ಮಾತಾಡ್ರಿ ಅಂತ.
ತಮಗೆ ಬೇಡ ಬೇಡ
ಅವ್ರ Kannada ಸರಿಯಾಗಿ ಮಾತಾಡಲ್ಲ, ಆದ್ರೆ ನಾ ಕೇಳಲಿಲ್ಲ.
ಬೇಡ ಬಿಡಿ ಸರ್.
ನಂಗೆ ಅಂದ್ರೆ ನಂಗೆ ರಕ್ಷಣೆ ಇಲ್ಲ.
ನಾನು ಆ ಥರಕ್ಕೆ ಟೀಕೆ ಮಾ ಇದು ಮಾಡೋಕ್ಕೆ ಹೋಗೋದಿಲ್ಲ, ಚರ್ಚೆ ಮಾಡೋಕೆ ಹೋಗಲ್ಲ.
ಅಲ್ಲೆಲ್ಲ ದಯವಿಟ್ಟಿದ್ದಾರೆ.
ನನ್ನ ಗಮನಕ್ಕೂ ಬಂದಿದೆ, ಆದರೆ ನಾನು ಚರ್ಚೆ ಮಾಡಲ್ಲ ಸರ್.
ನಮ್ಗೆ ಯಾರ್ಯಾರು ತೊಂದರೆ ಕೊಟ್ರೆ
ಈಗ ಆಕಾಶದ ನೋಡಿ ನೂರಾರು ನಾಯಿಗಳು ಬೊಗಳ್ತಾ ಇರ್ತವೆ, ಆ ಕಿವಿಗೆ ಏನಾರು ಹೋಗುತ್ತಾ?
ಇವ್ರು ಇವ್ರು ಚೆನ್ನಾಗಿ ಮಾತಾಡೋರು ಮಾತಾಡಲ್ಲ.
ಆಕಾಶ ಕೇಳಿಸ್ಕೊಳ್ತದ? ಏನೋ ನೋಡಿ ಬೊಗಳ್ತಾ ಇರ್ತವೆ. ಅದಕ್ಕೆ ನಾನು ಯಾಕೆ ಸರ್ ಸ್ಪಂದನೆ ಮಾಡಬೇಕು?
ನಿಮ್ಮ ಹೆಸರು ಹೇಳಿದಾರೆ ಅವರು.
ಬೇಡ ಸರ್, ಬೇಡ ಬಿಡಿ, ಇಲ್ಲ ಬೇಡ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ.
ಈ ಪಿಕ್ಚರ್ ಥಿಯೇಟರ್ ಕೊಡಿ ಸರ್ ನಿಮ್ದು ಅಷ್ಟೇ.
ಖಂಡಿತ ಕೊಡ್ತೀವಿ ಸರ್.
ಸರ್ ಈಗ ಅಧ್ಯಕ್ಷರೇ ಅಧ್ಯಕ್ಷರೇ
ಸರ್ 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 ನಮ್ಗೆ ಅವಕಾಶ ಇದ್ದಾಗ ಯಾರಿಗೂ ಇಲ್ದಿಲ್ಲ, ಖಂಡಿತ ಕೊಡ್ತೀವಿ. ನಿಮಗೆಲ್ಲ ನಿಮ್ಮ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ನಾನು ಬೇಡ್ಕೊಳ್ತಾ ಇದ್ದೀನಿ, Kannada ಸಿನಿಮಾಲ್ಲಿ ಬಂದಾಗ ಅಟ್ಲೀಸ್ಟ್ ಸಿನಿಮಾ ಥಿಯೇಟ್ರ್ಗಳಿಗೆ ಬಂದು ನೋಡಿ, ನಮ್ಮ ಥಿಯೇಟ್ರ್ ಮಂದಿರಗಳನ್ನ ಉಳಿಸಿ ಅಂತ ನಮ್ಮ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್. ನಮಸ್ಕಾರ.
ಸರ್,
ಆಮೇಲೆ ನಮ್ಮ ಹೊಸ ಟೀಮ್ ಏನೋ ಇದೆಯಲ್ಲ, ನಮ್ಮ ನಿರ್ಮಾಪಕರು, ನಾಯಕ ನಟರು, ಆ ಹೊಸ ಟೀಮು, ಅವ್ರಿಗೆಲ್ಲ ಒಳ್ಳೇದಾಗಲಿ, ಹಣ ಗಳಿಸಲಿ, ಇನ್ನು ಮುಂದಕ್ಕೆ ಸತತವಾಗಿ ಸಿನಿಮಾಗಳನ್ನು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್. ನಮಸ್ಕಾರ, thank you.
ಕೊನೆ ಕೊನೆದೊಂದು ಪ್ರಶ್ನೆ ಇದೆ ಅಧ್ಯಕ್ಷರೇ.
ಹೇಳಿ ಸರ್.
ಇನ್ನೂರು ರೂಪಾಯಿ ಟಿಕೆಟು ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಪಾಚ್ಕೊಂಡೋದ್ಮೇಲೆ ಮಾಡ್ತೀರಾ?
ಹಾಂ ಹೌದಾ, ನೋಡಿ.